ಓಕೆ, ಫೈನಲಿ ಒಂದು ಅರ್ಧ ಶಾಪಿಂಗ್ ಆಯಿತು, ಇನ್ನೊಂದು ಅರ್ಧ ಇದೆ. ಅರ್ಧ ಆದರೆ ಆಯಿತು ಅಂತ ಮಾಡಿ ಮುಗಿಸಿದ್ರೆ ಫೈನಲಿ ಶಾಪಿಂಗ್ ಮುಗಿಸಿದ್ವಿ. ಇನ್ನೊಂದು ಲಾಸ್ಟ್ ಫೈನಲ್ ಒಂದೇ ಒಂದು ತೊಗೋಬೇಕು, ಅದೊಂದು ತೊಗೊಂಡ್ರೆ ಆಯಿತು. ಇಲ್ಲಿ ಬೊಂಬೆ ಎಲ್ಲ ಜೋಡಿಸಿದ್ದಾರೆ ಇಲ್ಲೂ, ಬಟ್ ಅಲ್ಲಿ ಇಟ್ಟಿದ್ದಾರೆ ಬೊಂಬೆ, ಬಟ್ ಹುಡುಗ ಹುಡುಗಿ ಥರ ಬೊಂಬೆ ಇದೆ. ಆಂಟಿ ಇದು ಚಿಕ್ಕದು, ಲಾಸ್ಟ್ ಟೈಮ್ ಬಂದಿದ್ದೆ ನಾನು. ನಡಿ, ಇಲ್ಲಲ್ಲ, ಈ ರೋಡಲ್ಲೇ ಇದೆ. ಇದೇ ರೋಡ, ಇದೇ ಥರ ಚಿಕ್ಕದು, 3 ಫ್ಲೋರ್ ಇದೆ ಅದು ಬಿಲ್ಡಿಂಗು. ಅಲ್ಲಿ ಎಲ್ಲ ಥರ ಬೊಂಬೆಗಳು ಎಲ್ಲ ಈ ಕಡೆ ಎಲ್ಲ ಲೆಫ್ಟ್ ಸೈಡಲ್ಲೇ. ಅದೊಂದು ತಗೊಂಡ್ರೆ ಆಯಿತು ಅಷ್ಟೆ.
ಮನೇಲಿ ಪುಟ್ಟ ಫಂಕ್ಷನ್ ಆಗಲಿ ಅಥವಾ ದೊಡ್ಡ ಫಂಕ್ಷನ್ ಆಗಲಿ, ಯಾವುದೇ ಒಂದು ಕೆಲಸ ಅಥವಾ ಏನೇ ಒಂದು ಸಂಭ್ರಮ ಆಚರಣೆ ಮಾಡಬೇಕು ಅಂದರೂ ಅದಕ್ಕೆ ಬೇಕಾಗಿರೋಂಥದ್ದು ಕೆಲವೊಂದು ಪರ್ಚೇಸ್ ಮಾಡೋದು ಇದ್ದೇ ಇರುತ್ತೆ. ಎಷ್ಟು ತೊಗೊಂಡ್ರೂ ಸಾಕಾಗಲ್ಲ, ಇನ್ನೂ ಬೇಕು ಅಥವಾ ಇನ್ನೇನಾದರೂ ಮರ್ತ್ವಿ ಅಂತ. ಹಾಗೆ ನಮ್ಮ ಶಾಪಿಂಗ್ ಇನ್ನೂ ಮುಗ್ದಿಲ್ಲ.
ಬೇಕಾ ಆಂಟಿ? ಇಲ್ಲಿ ಆಂಟಿ. ಆಂಟಿ ಹೋದ್ರು ಆ ಕಡೆ. ಇಲ್ಲಿ ಆಂಟಿ.
ಅಯ್ಯೋ ಬಾ ಬೇಡ.
ಫೈನಲ್ ಲಾಸ್ಟ್ ಟೈಮ್ ಒಂದ್ಸರಿ ಬಂದಿಲ್ಲಲ್ಲ, ವೀಡಿಯೋ ಮಾಡಿದ್ವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಇಲ್ಲಿ ಸಿಗುತ್ತೆ ಅಂತ ಎಲ್ಲ ಥರ ವೆರೈಟೀಸ್. ಈಗ ಅದಕ್ಕೆ ಇಲ್ಲೇ ಬಂದಿದ್ದೀವಿ. ಮತ್ತೆ
ಎಲ್ಲಿದೆ ಬೊಂಬೆ? ಇಲ್ಲ,
ವಿಗ್ರಹ ಅಲ್ಲ ಇದು, ಕಿರೀಟ ಆಂಟಿ.
ನಾನು ಈಗಲೇ ಅನ್ಕೊಂಡೆ.
ಇವೆಲ್ಲ ಕಿರೀಟಗಳೆಲ್ಲ ಲಕ್ಷ್ಮಿ ಹಬ್ಬಕ್ಕೆ.
ನಡಿ ನಡಿ ನಡಿ.
ಇದು ನಿಮಗೆ ವೆಂಕಟೇಶ್ವರಂಗೆ ಡಿಸೈನ್.
ಅಯ್ಯೋ, ಎಲ್ಲಿ ಇಟ್ಕೊಳ್ಳೋದು ನಡಿಯಮ್ಮ, ನಂಗೆ ಇಟ್ಕೊಳ್ಳೋಕೆ ಬೇಜಾರಿಲ್ಲ.
ಆಂಟಿ ರಂಗೋಲಿ ಡಿಸೈನ್ ಇದು, ರಂಗೋಲಿ ಪ್ಲೈನ್ ಕಲರ್ಗಳು ತುಂಬ್ಕೊಳ್ಳೋದು
ಹಬ್ಬಗಳಲ್ಲಿ
ತಗೊಂಡು. ಲೈಟೇ ಇಲ್ಲ, ನೀವು ಹಾಕ್ಬೇಕಲ್ವ ಫಸ್ಟ್ ಹೋಗಿ, ನಮ್ಮನ್ನೇ ಕಳಿಸ್ತಾ ಇದ್ದೀರಾ.
ಲೈಟ್
ಫ್ಯಾನ್ ಹಾಕಿ. ಇಲ್ಲಿದೆ ನೋಡಿ ಆಂಟಿ.
ನೋಡಮ್ಮ ಯಾವ
ಹಾಫ್ ಸ್ಯಾರಿ ಫಂಕ್ಷನ್ ಕೊಡಿ. ಸೀಮಂತದ್ದು ಬೇಕು ಅಂದರೆ ಇಲ್ಲಿದೆ ಆಂಟಿ ನಿಮ್ಮ ಸೊಸೆಗೆ.
ಎಷ್ಟಾಗುತ್ತೆ ಕೇಳಿದಷ್ಟು.
ಇದು ಸೀಮಂತದ್ದೇ ಅಲ್ವಾ? ಸೀಮಂತದ್ದು ಇದು.
ಹಾಂ, ನಾನು ಮೆಟ್ಲತ್ತ ಕುತ್ಕೋತೀನಿ 5 ನಿಮಿಷ.
ಇದು ನಿಮ್ಮ ಮಗ, ನಿಮ್ಮ ಸೊಸೆ ಇದು.
ಇಲ್ಲೇ ನೋಡೋಣ.
ಅಯ್ಯೋ ದೇವ್ರೆ,
ಕಳ್ಶನೂ ಬರುತ್ತಲ್ಲ ಸುಷ್ಮಾ ಹತ್ರ ಹಿಂದೆ ಮುಂದೆ ಇರ್ತದೆ ಕಳ್ಶ.
ಹಿಂದೆ ಇರೋದಿಲ್ಲ, ಮುಂದೆ ಇಟ್ಟಿರ್ತಾರೆ ಆಂಟಿ. ಮುಂದೆ ಇಟ್ಟಿದ್ದಾರೆ.
ಎಲ್ಲ ಇವ್ರ ಹತ್ರ ಸಿಕ್ಕುತ್ತ ಕಳ್ಶ ಎಲ್ಲ.
ಈ ಥರ ಬೊಂಬೆಗಳಂತೂ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ವು. ಇಲ್ಲಂತೂ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತಿತ್ತು. ಬಟ್ ರೇಟ್ ಮಾತ್ರ ತುಂಬಾ ರೇಟ್ ಕಾಸ್ಟ್ಲಿ ಅಂತ ಹೇಳ್ಬೋದು. ನನಗಂತೂ ಹೆವಿ ಅಂತ ಅನ್ನಿಸ್ತು.
ನಾನು ಫಸ್ಟು ಚೈತದ್ದು ಒಂದು ಹಾಫ್ ಸ್ಯಾರಿ ಫಂಕ್ಷನ್ ಥರ ಆ ಕಡೆ ಈ ಕಡೆ ಅಪ್ಪ ಅಮ್ಮ ನಿಂತಿರೋದು, ಮಧ್ಯದಲ್ಲಿ ಮಗಳನ್ನ ಕೂರಿಸಿರೋವಂಥದ್ದು, ಆ ಥರದ್ದು ತೊಗೋಬೇಕು ಅಂತ ಇದ್ದೆ. ಬಟ್ ಅವ್ರು 3,500ನೋ ಏನೋ 2,500ನೋ 3,500ನೋ ರೇಟ್ ಹೇಳಿದ್ರು. ನಂಗೆ ನಿಜ ಅದು ಹೆವಿ ಕಾಸ್ಟ್ಲಿ ಅಂತ ಅನ್ನಿಸ್ತು. ಹಾಗಾಗಿ ಅಷ್ಟು ಕಾಸ್ಟ್ಲಿದು ಬೇಡ, ಸುಮ್ಮನೆ ವೇಸ್ಟ್ ಅದು ತೊಗೊಂಡ್ರು ಕೂಡ. ಅದನ್ನು ಹೋಗಲಿ ನಾನೇ ಮಾಡೋಣ ಅಂದರೆ ನನಗೆ ಟೈಮ್ ಕೂಡ ಇರಲಿಲ್ಲ, ಯಾರೂ ಹೆಲ್ಪ್ ಮಾಡೋರು ಕೂಡ ಇರಲಿಲ್ಲ. ಅದು ಹಂಗಾಗಿ ನನಗೆ ಬ್ಯಾಕ್ಗ್ರೌಂಡೆಲ್ಲ ಡಿಸೈನ್ ನಾನೇ ಮಾಡಿಬಿಡ್ತಾಯಿದ್ದೆ ಬೊಂಬೆಗಳ್ನ ತೊಗೊಂಡು. ಬಟ್ ಆಗದಿರೋ ಕಾರಣಕ್ಕೆ ಓಕೆ ಒಂದೇ ಒಂದು ಹುಡುಗಿ ಕೂತಿರೋ ಥರದ್ದಾದರೂ ಒಂದು ಚೆನ್ನಾಗಿ ರೆಡಿಯಾಗಿರೋದು ಅಂತಾದರೂ ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ದು. ಅದನ್ನು ಹುಡುಕ್ತಾ ಇದ್ದಿದ್ದಂಥದ್ದು, ಸಿಂಗಲ್ ಪೀಸ್ ಆದರೂ ತೊಗೊಳ್ಳೋಣ ಅಂತ.
ಕಾಣಿಸ್ತಾವಲ್ಲ ಆಂಟಿ, ಯಾವ್ದು ಚೆನ್ನಾಗಿದೆ ಆಂಟಿ ಎರಡರಲ್ಲಿ ಕಲರು?
ಇದೇ ಎದ್ದು ಕಾಣಿಸ್ತೈತೆ ಫೋಟೋಗೆ ಡಾರ್ಕ್ ಅಲ್ವಾ?
ಇದು ಹ್ಞೂ ಹ್ಞೂ
ಡಾರ್ಕ್ ಎದ್ದು ಕಾಣಿಸ್ತೈತೆ, ಇದೇ ಕಾಣಿಸ್ತಾರೆ ಚೆನ್ನಾಗಿ.
ಎರಡು ಒಂದೇ ಥರನೇ ಮಾಡಿರೋದೇನು ಬೇರೆ ಬೇರೆ ಏನಿಲ್ಲ
ಒಂದೇ ಥರ ಮಾಡಿದ್ದಾರೆ, ಎದ್ದು ಕಾಣಿಸ್ತಾ ಇರೋದು ಕಲರು.
ಅಷ್ಟೆ. ಇವಕ್ಕೆಲ್ಲ ಹೂವಿನ ಹಾರ ಇಲ್ವಾ ಒಂದೂ?
ಯಾವ್ದಾದ್ರು ಎತ್ತಾಕಿದ್ರೆ ಆಯ್ತು. ಅದು ಹೊಲ್ದು ಬಿಟ್ಟು ಅಂಟಿಸ್ಬಿಟ್ಟಿರ್ತಾರೆ, ಅಂಟಿಸ್ಬಿಟ್ಟಿರ್ತಾರೆ.
ಯಾವುದೇ ಇಲ್ಲ. ಹ್ಞೂ, ಅಷ್ಟೆ. ಹಿಂಗಿಟ್ಟು ಇದ್ರಲ್ಲಿ ಪುಟಾಣಿ ಕಳಶ ಬರ್ತಾವಲ್ಲ, ಆ ಥರದಿಲ್ವಾ? ಚಿಕ್ಕದು ಬೊಂಬೆ ಟೈಪ್, ಪುಟ್ಟ ಸ್ಮಾಲ್ ಸೈಜ್.
ಚಿಕ್ಕದು ಇಷ್ಟು ಇಷ್ಟು ಚಿಕ್ಕದು ಎಲ್ಲಿ ಬರ್ತಾ
ನಾವೇ
ಏನು ಎಷ್ಟೊಂದು ಪೇಟೆ ಹೇಳ್ತಾರೆ ಅಂತ.
ಈ ಥರದಲ್ಲಿ ಸ್ಮಾಲ್ ಒಂದು ಬರುತ್ತಲ್ಲ.
ಹಾಂ, ಆಯ್ತು. ಪನ್ನೀರ್ ಅಲ್ವಾ ಅದು?
ಇಲ್ಲ. ಹ್ಞೂ, ಇವು ಕಳಶಗಳು ನೀವು ತೊಗೊಳಂಗಿದ್ರಿಲ್ಲ.
ಅಷ್ಟು ಹೇಳ್ತಾ ಸುಷ್ಮಾ.
ನಾವೇ ಸ್ಟೀಲ್ ಬಿನ್ಗೆ ಇದ್ರೆ ಮಾಡ್ಬಿಡ್ಬೋದು ಬಿಡಿ ಆಂಟಿ. ನೀವೆಲ್ಲ ರೆಡಿ ತಗೊಂಬಂದ್ರೆ ಒಂದು 100 ರೂಪಾಯಿ ಖರ್ಚಾದರೆ ಸಾಕಾಗತ್ತೆ ಅಷ್ಟೆ.
ಅನ್ಸ್ಬಿಟ್ಟು ಓ ನೂರಲ್ಲ ಒಂದು 200 ಖರ್ಚಾದ್ರೂ ಪರವಾಗಿಲ್ಲ.
ಒಂದು 500 ರೂಪಾಯಿ ಖರ್ಚಾಗಲಿ, ನಾವೇ ಅಂಟಿಸ್ಕೊಂತೀವಿ.
ಏನು ಇಷ್ಟ
ಓಕೆ, ಕೊಡಿ ಇದೇನೆ.
ಹೂವು ಕಂಡಿಸ್ಬಿಟ್ಟೆ ನೀಟಾಗಿ.
ಹ್ಞೂ, ಕೊಡೋದೆಷ್ಟು ಕೇಳ್ಕೊಂಡು ತೊಗೊಂಡೋಣ ಇವಾಗ
ಕೇಳು ಅಷ್ಟು ಚೆನ್ನಾಗಿದೆ.
Finally.
ಎಷ್ಟು?
Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತು ಸಂಡೇ ಮಾರ್ನಿಂಗ್, ಒಂದು ವಾರ ಇದೆ ಚೈತು ಫಂಕ್ಷನ್ಗೆ. ಹವಾ ನಮ್ಮ ಶಾಪಿಂಗ್ ಮಾತ್ರ ಈಗಲಿಂದನೇ ಶುರುವಾಗಿದೆ. ಒಂದು ತೊಗೊಂಡ್ರೆ ಒಂದು ಮರೆಯೋ ಥರ ಆಗಿಬಿಟ್ಟಿದೆ. ಒಂದು ತೊಗೊಂಬರ್ತೀವಿ, ಒಂದು ಮರ್ತೋಗುತ್ತೆ, ಒಂದು ತೊಗೊಂಬರ್ತೀವಿ, ಒಂದು ಮರ್ತೋಗುತ್ತೆ. ನಿನ್ನೆ ಸುಮಾರು ಒಂದು 9 ಗಂಟೆ 9:30ವರೆಗೂ ಸುತ್ತಾಡಿಕೊಂಡು ಮನೆಗೆ ಬರೋದೇ ಆಯಿತು. ನಿನ್ನೆನೂ ಕೂಡ ಒಂದಷ್ಟು ಇಲ್ಲಿದೆ, ನಾನು ಸ್ವಲ್ಪ ಎಲ್ಲ ಆಲ್ಮೋಸ್ಟ್ ಎತ್ತಿಟ್ಟಾಗೋಗಿದೆ. ಕೆಲವೊಂದು ಬೇರೆ ಬೇರೆ ಏನೇನೋ ಥರದಿತ್ತು, ಅವೆಲ್ಲ ತಂದು ಎತ್ತಿಟ್ವಿ. ಅದೆಲ್ಲ ಚೈತದ್ದು ಜೊತೆಗೆ ಅದು ಇದು ಥಿಂಗ್ಸು ಎಲ್ಲ ಏನೇನೋ ಇದ್ವು, ಎಲ್ಲ ಸುಮಾರು ಶಾಪಿಂಗ್ ಮಾಡೋದು, ಅವೆಲ್ಲ ಎತ್ತಿಟ್ವಿ. ಇದೆಲ್ಲ ರಿಟರ್ನ್ ಗಿಫ್ಟಿಗೆ ಕೊಡೋ ಥರದ್ದು. ಜೊತೆಗೆ ಒಂದಷ್ಟು ಪ್ಲೇಟ್ಸ್ ಕೂಡ ಬೇಕಾಗಿತ್ತು. ಇವು ಈ ಥರ ಅಂದರೆ ಏನಂದರೆ ಮನೆಯಲ್ಲಿ ತಟ್ಟೆಗಳಿದ್ದಾವೆ, ಈಕ್ವಲ್ಸ್ ತಟ್ಟೆ ಬರ್ತಾವೆ ನೋಡಿ, ಆ ಥರ ತಟ್ಟೆಗಳೆಲ್ಲ ತಟ್ಟೆ ಸಾಮಾನು ತುಂಬೋದಕ್ಕೆ. ಅದೇನಂತಂದರೆ ನಮ್ಮ ಮನೇಲೆಲ್ಲ ನಾನು ಇಟ್ಕೊಂಡ್ರೆ ಒಂದೊಂದು ಡಜನ್ ಇಟ್ಟಿದ್ದೀನಿ ಅಷ್ಟೇ. ಒಂದೊಂದು ವೆರೈಟಿಯಲ್ಲೂ ಒಂದೊಂದು ಡಜನ್ಸ್ ಇಟ್ಕೊತೀನಿ. ಮಿನಿಮಮ್ ಒಂದು 3-4 ಥರ ಪ್ಲೇಟ್ಸು, ತಟ್ಟೆಗಳು ಆ ಥರದ್ದೆಲ್ಲ ಇದ್ದಾವೆ. ಅವೆಲ್ಲ ಹೆಂಗೆ ಅಂತಂದರೆ ಒಂದೊಂದು ಡಜನ್ ಅಷ್ಟೇ ಇರೋವಂಥದ್ದು. ಈಕ್ವಲಾಗಿ ಒಂದೇ ಒಂದು 20, 30 ಆ ಥರ ಇರೋದು ಪ್ಲೇಟ್ಸ್ ಯಾವೂ ಇರಲಿಲ್ಲ. ಹಾಗಾಗಿ ಒಂದಷ್ಟು ಪ್ಲೇಟ್ಸ್ನ ತೊಗೊಂಬಂದ್ವಿ. ನಿನ್ನೆ ಒಂದು 25 ಏನೋ ತೊಗೊಂಬಂದೆ ಅನಿಸುತ್ತೆ, 25. ಅದರಲ್ಲೂ ಎಂಥ ಬಕ್ರ ನಾವು ಆಗಿದ್ದು ಅಂತಂದರೆ, ಅವ್ರು ಹೇಳಿದ್ರು ಕೆಜಿ ಲೆಕ್ಕದಲ್ಲಿ ಕೊಡೋದು ಇವೆಲ್ಲನೂ, ಪೀಸ್ ಲೆಕ್ಕದಲ್ಲಿ ಕೊಡೋದಿಲ್ಲ ಮೇಡಮ್. ಪೀಸಲ್ಲಿ ಲೆಕ್ಕದಲ್ಲಿ ತೊಗೊತೀನಿ ಅಂದರೆ 45 rupees ಬರುತ್ತೆ, ನೀವು ಕೆಜಿ ಲೆಕ್ಕ ಅಂದರೆ 350 ಆಗುತ್ತೆ ಅಂತ. ನಾವು ಹೌದಾ, ಹ್ಞೂ ಸರಿ ಬೇಡ ಬಿಡಿ ಅಂತ ಒಂದಲ್ಲ ಒಂದು ಅಂಥೇಳಿ ಕೇಳ್ಕೊಂಡು ಕೇಳ್ಕೊಂಡು ಬಂದ್ವಿ. ಅಲ್ಲೂ ಎಲ್ಲ ಅದೇ ಥರನೇ ಹೇಳ್ತಿದ್ರು. ಬಟ್ 2 kg 800 gram ಏನೋ ಬಿತ್ತು. ಇದು ಪ್ಲೇಟ್ ಬಂದು ಜಸ್ಟ್ ಈ ಥರ ಫಂಕ್ಷನ್ಸ್ಗೆ ಏನಕ್ಕಾದರೂ ಯೂಸ್ ಆಗೋದಕ್ಕಷ್ಟೇ ತೊಗೊಳ್ಳೋಣ, ತುಂಬಿಡೋದಕ್ಕೆ ಲೈಟ್ ವೇಟ್ ಇರುತ್ತೆ. ಲೈಟ್ ವೇಟ್ ಅಂದರೆ ಅಷ್ಟು ಏನು ತುಂಬ ಓವರ್ ಲೈಟ್ ವೇಟ್ ಅನ್ನೋಂಗಿಲ್ಲ, ಓಕೆ. ಈ ಥರ ಕೆಜಿ 350 ಹೇಳಿದರು. ಬಟ್ ಚೆನ್ನಾಗಿದೆ ಅಂತ ಏನು ಹೋಪ್ಲೆಸ್ ಅನ್ನೋಂಗಿಲ್ಲ, ಚೆನ್ನಾಗಿದೆ ಇದು. ಇದರಲ್ಲಿ ಇವಾಗ ಹಣ್ಣು ಎಲ್ಲ ತುಂಬಿಡೋಕ್ಕೆ ಎಲ್ಲಿ ಕೇಳಿದ್ರು ಅದೇ ಹೇಳ್ತಾಯಿದ್ರು. ಓಕೆ ಅಂತ ಅಂದ್ಬಿಟ್ಟು ಸರಿ ಒಂದು ಶಾಪಿಗೆ ಹೋದ್ವಿ, ಅಲ್ಲಿ ಅವರು ಅದೇ ಹೇಳಿದ್ರು. ಸರಿ ಅಂತ ಒಂದು 25 ತಟ್ಟೆ ತೊಗೊಂಡ್ವಿ. 2 kg 800 gram ಏನೋ ಬಂತು ಇದು. ಅವ್ರು ಹೇಳಿದ್ದು ಕೆಜಿ 350 ಅಲ್ವಾ. ನಾವೇನು ಮಾಡಬೇಕಿತ್ತು, ಇನ್ನೊಂದು 2 kg 800 ಇದೆ, ಇನ್ನು 200 ಗ್ರಾಮ್ಗೆ ಆಗುವಷ್ಟು ಒಂದು 2 ತಟ್ಟೆ ಆಗ್ತಿತ್ತೇನೋ 3 ತಟ್ಟೆ ಆಗ್ತಿತ್ತೋ ಗೊತ್ತಿಲ್ಲ. ಇದು ಹಾಕಿದರೆ 3 kg complete ಆಗೋದು. ನಾವು ಹಾಕಲೇ ಇಲ್ಲ ಅದನ್ನು, ನಾನು ಹಾಕಲಿಲ್ಲ, ಆಂಟಿನೂ ಹಾಕಿಲ್ಲ, ನಮಗೆ ನೆನಪೂ ಆಗಲಿಲ್ಲ. ಅವರು 1100 rupees ಹೇಳಿದ್ರು. ಹಾಂ, 1100? ನಾನಿಲ್ಲ 1000 ರೂಪಾಯಿ ಕೊಡ್ತೀನಿ ಅಷ್ಟಂದೆ. ಇಲ್ಲಿ ನೋಡಿದರೆ 3 kg ನಾನು ಕರೆಕ್ಟಾಗಿ ತೊಗೊಂಡ್ರೂ ಕೂಡ 1050 ರೂಪಾಯಿ ಆಗುತ್ತೆ. ಕೆಜಿ 350 ಅಂತಂದರೆ 2 kgಗೆ ಎಷ್ಟಾಯಿತು? 700 ರೂಪಾಯಿ, 300 700 ರೂಪಾಯಿ ಆಯಿತು. 3 kgಗೆ 1050 ರೂಪಾಯಿ ಆಗುತ್ತೆ ಅಲ್ವಾ. ಅದರಲ್ಲಿ 200 ಗ್ರಾಮ್ ಕಡಿಮೆನೂ ಇದೆ. ಅವ್ರು ನಮಗೆ 1120 30 ಹೇಳಿದರು. ನಮಗೆ ಓಡಾಡಿ ಓಡಾಡಿ ಅದು ಇದು ಶಾಪಿಂಗ್, ನಾನು ಎಷ್ಟೋ ವೀಡಿಯೋ ಮಾಡಿಲ್ಲ, ಯಾಕಂದರೆ ಬೇರೆ ಬೇರೆ ಯಾವ್ಯಾವೋ ಎಲ್ಲ ಇದ್ವು ಶಾಪಿಂಗ್ ಮಾಡುವಂಥದ್ದು, ಅದೆಲ್ಲ ಹೋಗಿದ್ದ ಕಡೆ ಎಲ್ಲ ಮಾಡೋಕ್ಕಾಗಲ್ಲ, ಜೊತೆಗೆ ತುಂಬ ಜನ ಅನ್ನೋದಕ್ಕೆ ನನಗೆ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಹುಡುಕಿ ಹುಡುಕಿ ಸಾಕಾಗಿ ಸುಸ್ತಾಗ್ಬಿಟ್ಟು ಫೋನ್ ತೆಗೆಯೋದೇ ಬೇಡ ಅನ್ನೋ ಥರ ಅನಿಸ್ಬಿಟ್ಟಿತ್ತು. ಅವರು ಹೇಳ್ದಾಗ ನಮ್ಗೆ ತಲೆಯಲ್ಲಿ ನಾನು 1000 ರೂಪಾಯಿ ಕೊಡ್ತೀನಿ ಸರ್ ಅಂತ, 1100 ಎಲ್ಲ 1000 ರೂಪಾಯಿ ಕೊಡ್ತೀನಿ ಅಂತ ಕೊಟ್ಬಿಟ್ಟು ತೊಗೊಂಬಂದಮೇಲೆ ಬಸ್ಸಲ್ಲಿ ಕೂತ್ಕೊಂಡೋಗಿ ನಾನು ನೆನ್ಪು ಮಾಡ್ಕೊಳ್ತಾ ಇದ್ದೀನಿ, ಅಯ್ಯೋ ನಾನು 3 kg ಕರೆಕ್ಟಾಗಿ ತೊಗೊಂಡ್ರೂ ಕೂಡ 1050 ರೂಪಾಯಿ ಆಗ್ತಿತ್ತು. ಇಲ್ಲಿ 3 kgಗೆ 200 ಗ್ರಾಮ್ ಕಡಿಮೆ ಇದೆ, ಜೊತೆಗೆ ರೇಟು ಕೂಡ ನಾನು ಅದೇ ರೇಟ್ ಕೊಟ್ಟಿದ್ದೀನಿ, 3 kgಗೆ ರೇಟ್ ಕೊಟ್ಟಿದ್ದೀನಿ.
ನೋಡಿದ್ರೆ ತಟ್ಟೆನೂ ಕಡಿಮೆ ಇದೆ. ಅದ್ರ ಬದಲು ತಟ್ಟೆದೇ ಹಾಕ್ಕೊಂಡು 3 kg complete ನೀಟಾಗಿ ಮಾಡ್ಕೊಂಡು ಇನ್ನು 50 ರೂಪಾಯಿ ಕೊಟ್ಟಿದ್ರೆ ಸರಿಯಾಗಿ 3 kg ಬಂದಿರೋದಲ್ವಾ ಅಂತ. ಈಗ ನಮಗೆ ಲಾಸು. ಹೀಗೆ ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಯಾವುದೇ ಆದರೂ ದುಡ್ಡು ದುಡ್ಡೇ ಅಲ್ವಾ. 50 ರೂಪಾಯಿ ಆದ್ರೇನು 10 ರೂಪಾಯಿ ಆದ್ರೇನು ದುಡ್ಡು ದುಡ್ಡೇ, ಆ ಲೆಕ್ಕ ಇರಲೇಬೇಕು. ಮಾರ್ಕೆಟಲ್ಲಿ ಏನು ಅಂತಂದರೆ ನಮಗೆ ಓಡಾಡಿ ಓಡಾಡಿ ಒಂದು ಟಯರ್ಡ್ ಫೀಲ್ ಆಗಿರುತ್ತೆ, ಕೈಯಲ್ಲೆಲ್ಲ ಇಟ್ಕೊಂಡು ಸುಸ್ತಾಗಿರುತ್ತೆ. ಆ ಟೈಮಲ್ಲಿ ಯಾರಾದ್ರು ಅಲ್ಲಿ ನಾವು ಕಣ್ಮುಂದೆನೇ ಅವ್ರು ಲೆಕ್ಕ ಹೇಳಿದ್ರು ಮಾಡಿದ್ರು ಯಾಮಾರೋ ಅಂಥದ್ದಿರುತ್ತೆ. ಅವ್ರು ಯಾಮಾರಿಸಿದ್ರು ಅಂತ ಹೇಳಲ್ಲ, ನಾವು ಯಾಮಾರಿದ್ವಿ. ನಾವು ಕರೆಕ್ಟಾಗಿ 3 kg ಹಂಗೆ ಲೆಕ್ಕ ಹಾಕಿಬಿಟ್ಟು ತೊಗೊಂಡಿದ್ದಿದ್ರೆ ಸರಿ ಹೋಗ್ತಿತ್ತು. ಹಾಗೆ ಚೈತುಗೆ ಇದು ಒಂದು ಬೊಂಬೆ ಚೆನ್ನಾಗಿ ಕ್ಯೂಟಾಗಿದೆ ಅಂತ ಅನ್ನಿಸ್ತು, ಹಾಗಾಗಿ ಒಂದು ಬೊಂಬೆ ತೊಗೊಂಡೆ. ವೆಯ್ಟ್ ಚೆಕಿಂಗ್ ಮಷೀನೇ ಕಾಣಿಸ್ತಾ ಇಲ್ಲ, ಅದು ತೊಗೊಂಡ್ವಿ. ಆಮೇಲೆ ಪರ್ಸು ನೋಡಿ, ಪರ್ಸ್ ಈ ಥರದ್ದು ನನಗೇನೋ ಇದೇ ಇಷ್ಟ ಆಗಿದ್ದು, ಬೇರೆ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಈ ಟೈಪಲ್ಲಿ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಇದನ್ನು ಮೇಕಪ್ ಸೆಟ್ ಇಟ್ಕೊಳ್ಳೋದಕ್ಕಾದರೂ ಯೂಸ್ ಮಾಡ್ಬೋದು, ಅಥವಾ ಫಂಕ್ಷನ್ಸ್ ವೇರ್ಗೂ ಕೂಡ ಇದನ್ನು ಪೌಚ್ ಟೈಪಲ್ಲಿ ಇಟ್ಕೊಂಡು ಹೋಗ್ಬೋದು. ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಇದು ಒಂದು ಪರ್ಸು, ಇದು ಹೆಂಗಾದ್ರೂ ಯೂಸ್ ಆಗುತ್ತೆ. ಇದು ನನಗೆ ಈ ಥರದ್ದೆಲ್ಲ ಪರ್ಸ್ ತುಂಬ ಇಷ್ಟ. ಇದು ಹೆಣ್ಮಕ್ಳು ಫಂಕ್ಷನ್ ಇರೋದ್ರಿಂದ ನನಗೆ ತಲೆಯಲ್ಲಿ ಇದ್ದಿದ್ದು ಅದೇ, ಕೊಟ್ಟರೆ ಏನಾದರೂ ಈ ಥರದ್ದು ಕೊಡೋಣ ಅಂತಲೇ ಇದ್ದಿದ್ದು. ಇನ್ನು ಬಾಕ್ಸು ಪ್ಲೇಟು ಆ ಥರದ್ದೆಲ್ಲ ಬೇಡ ಅಂತ ಅದೇ ಅದೇ ಹೇಳ್ದಂಗೆ ನಾನು ಅದೊಂದು ಪ್ಲೇಟದೊಂದು ಮೋಸ ಹೋದೆ. ಜೊತೆಗೆ ಚೈತುಗೆ ಕೆಲವೊಂದು ಶಾರ್ಟ್ಸ್ ಅದು ಇದು ಎಲ್ಲ ಬೇಕಾಗಿತ್ತು, ತೊಗೊಂಬಂದೆ. ಬಟ್ ಏನಂತಂದರೆ ಸೈಜ್ ಸರಿ ಆಗಲಿಲ್ಲ, ಟೈಟ್ ಆಗ್ತಾಯಿದೆ ಸೈಜು. ಅದು ಇವಾಗ ಮತ್ತೆ ಹೋಗಬೇಕು. ಹಾಗೆ ನಿನ್ನೆ ಚೈತುಗೆ ಬ್ಯಾಂಗಲ್ಸು ಕೂಡ ತೊಗೊಂಡ್ವಿ. ಅಲ್ಲಿ ಬ್ಯಾಂಗಲ್ಸ್ ತೊಗೊಂಡೆ, ಬಟ್ ಅರ್ಶಿನ ಕುಂಕುಮ ಕೊಡೋರಿಗೆ ಬಳೆ ತೊಗೊಳ್ಳಿಲ್ಲ. ನೋಡಿ, ಹೀಗೆ ಒಂದು ತೊಗೊಂಡ್ರೆ ಒಂದು ತೊಗೊಂಡಿಲ್ಲ ಅನ್ನೋಂಗೆ ಆಗೋಯ್ತು. ಅದು ಇದು ಇದು ಅಂದ್ಕೊಂಡು ಬೇಕಾಗಿರೋದೇ ತೊಗೊಳ್ಳಿಲ್ಲ, ಬೇಡದೇ ಇರೋದನ್ನೇ ತೊಗೊಂಡಿದ್ದು ಅನ್ನೋಂಗೆ ಆಗೋಯ್ತು. ಅದೇ ಬೇಜಾರಾಗ್ತೈತೆ. ಇವಾಗ ಮತ್ತೆ ಹೋಗಬೇಕು. ಹೋಗಿ ನಿನ್ನೆ ತಂದಿದ್ದು ಕೆಲವೊಂದು ಟೈಟ್ ಆಗ್ತಿದೆ, ಅವನ್ನ ತೊಗೊಂಡೋಗಿ ಬಟ್ಟೆಗಳು ತಂದಿದ್ದು ಸ್ವಲ್ಪ, ಅದನ್ನು ತೊಗೊಂಡೋಗಿ ಎಕ್ಸ್ಚೇಂಜ್ ಮಾಡಿಕೊಂಡು ಬಟ್ಟೆ ಎಲ್ಲ ಕೊಟ್ಟು ಎಕ್ಸ್ಚೇಂಜ್ ಮಾಡಿಕೊಂಡು ಬ್ಯಾಂಗಲ್ಸ್ ತೊಗೊಂಬರ್ಬೇಕು. ಅರ್ಶಿನ ಕುಂಕುಮ ಕೊಡೋರಿಗೆ ತೊಗೊಂಡು ಬರೋದು. ಇದೇ ಆಗೋಯ್ತು ನನಗೆ. ಅದೇ ನಮ್ಮ ಮನೇಲಿ ಬೈತಾಯಿದ್ರು, ಒಂದು ಸರಿ ಹೋದರೆ ನೀಟಾಗಿ ನೆನ್ಪಿಟ್ಕೊಂಡು ತರೋಕ್ಕಾಗಲ್ವ, ಹಿಂಗೆ ಹೆಂಗೆ ಓಡಾಡ್ತಿರ್ತೀರ ಈ ಬಿಸಿಲಲ್ಲಿ ಅಂತ. ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು ಅಷ್ಟೇ, ಇನ್ನೇನು ಮಾಡೋದು ಅಲ್ವಾ. ಇವಾಗ ಬೇಗ ಮಗಳಿಗೆ ಮೆಂತ್ಯ ಮುದ್ದೆ ಮಾಡಿಕೊಟ್ಬಿಟ್ಟು ಅವಳಿಗೆ ಇವತ್ತು ಈ ಅಂದರೆ 11 ದಿನದವರೆಗೂ ಅಷ್ಟೇ ತಲೆಗೆ ಡೈಲಿ ಸ್ನಾನ ಅನ್ನೋ ಥರ, 11 ದಿನ ಆದಮೇಲೆ ಒಂದು ದಿನ ಬಿಟ್ಟು ಒಂದು ದಿನ ಅನ್ನಂಗೆ ತಲೆ ಸ್ನಾನ ಮಾಡಿಸೋದು. ನಿನ್ನೆ ಅಮ್ಮ ಮಾಡಿಸಿ ಹೋದರು, ಇವತ್ತು ಅವಳಿಗೆ ಮೈ ಸ್ನಾನ ಮಾಡಿಸುವಂಥದ್ದು ಇರುತ್ತೆ. ಹಾಗಾಗಿ ಮೆಂತ್ಯ ಮುದ್ದೆ ಕೊಡೋದು ಇವತ್ತು. ಉದ್ದಿನ ಕಾಳು ಕೊಡ್ತಾಯಿಲ್ಲ, ಮೆಂತ್ಯ ಮುದ್ದೆ ಕೊಡ್ತಾಯಿದ್ದೀನಿ. ಆಮೇಲೆ ನಾಳೆ ಉದ್ದಿನ ಕಾಳು ಕೊಡೋವಂಥದ್ದು. ವಾರದಲ್ಲಿ ಒಂದು ದಿನ ಮಾತ್ರ ಬೆಳಗ್ಗೆ ಹೊತ್ತು ಉದ್ದಿನಕಾಳು ಮಿಸ್ ಮಾಡ್ತಾಯಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇಷ್ಟು ಇವಾಗ ಈಗ ಒಂದು 11 ಡೇಸ್ ಆದಮೇಲೆ ಒಂದು ದಿನ ಮಿಸ್ ಮಾಡಿಬಿಟ್ಟು ಬರೀ ಮೆಂತ್ಯ ಮುದ್ದೆ ಮಾಡಿ ಕೊಡುವಂಥದ್ದು. ಇನ್ನೊಂದು ಹೇಳಲೇಬೇಕು, ನಿಖಿತಾ ಸಿಸ್ಟರ್ ಅವರು ಸಿಕ್ಕಿದ್ರು. ನಾನು ಸಿಕ್ಕಿದ ದಿನನೇ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ಬಿಟ್ಟಿದ್ದೆ. ನಿಜವಾಗ್ಲೂ ಭಾಳ ಖುಷಿ ಆಯಿತು. ಅಂದರೆ ಹೆಂಗೆ ಇದ್ರೆ ನೋಡಿ, ನಾನು ಅಂದ್ಕೊಂಡೇ ಇರಲಿಲ್ಲ. ಅವರು ಕೂಡ ಶಾಪಿಂಗ್ ಬಂದಿದ್ದಿದ್ದು, ಅವರ ಫ್ಯಾಮಿಲಿ ಮೆಂಬರ್ ಅವರು ಮದುವೆ ಶಾಪಿಂಗಿಗೆ ಅವರು ಬಂದಿದ್ದರು. ಚಾಂದಿನಿಯವರು ಮತ್ತು ಅವರ ಅಕ್ಕ, ಮತ್ತು ನಿಖಿತಾ ಸಿಸ್ಟರ್ ಅವರು ಮತ್ತು ಇನ್ನೊಬ್ಬರು ಎಲ್ಲರೂ ಬಂದಿದ್ದರು. ಖುಷಿ ಆಯಿತು ನನಗೆ. ನಾನು ಫಸ್ಟು ಐಡೆಂಟಿಫೈ ಮಾಡಿದ್ದೆ ಚಾಂದಿನಿ ಅವ್ರನ್ನ. ಅವ್ರನ್ನ ನೋಡಿದ್ಮೇಲೆ ನಾನು ನಿಖಿತಾ ಅಕ್ಕ ಅವ್ರನ್ನ ನೋಡಿದ್ದು. ಅದನ್ನೇ ಹೇಳ್ತಾ ಇದ್ದೆ ನಾನು, ನನಗೆ ಯೂಟ್ಯೂಬ್ ಮಾಡಬೇಕು ಅಂತ ಅನಿಸಿದ್ದಾಗಲಿ ಅಥವಾ ನನಗೇನಾದರೂ ಯೂಟ್ಯೂಬ್ ಮಾಡಬೇಕು ಅನ್ನೋದೊಂದು ಮನಸ್ಸಿಗೆ ಬಂದಿದ್ದಾಗಲಿ ನಿಮ್ಮಿಂದಾನೇ ಅಂತ ಅಂದೆ ಅವರಿಗೆ. ನಾನು ಒಂಥರ ಇನ್ಸ್ಪಿರೇಷನ್ ಅವರು ನನಗೆ ಅಂತ ಹೇಳ್ಬೋದು. ಏನೋ ಅವ್ರನ್ನ ನೋಡ್ತಾ ಇದ್ದರೆ ನಂಗೆ ಅವಾಗಿಂದ ನೋಡ್ತಾ ಇದ್ದೆ. ಅವರು ಒಂದು ಹೋಟೆಲ್ ಇತ್ತಲ್ಲ, ಆಗಿಂದನೂ ಕೂಡ ಅವ್ರ ವ್ಲಾಗ್ನ ನೋಡ್ತಾನೆ ಇದ್ದೆ. ಹಾಗೆ ನೋಡ್ತಾ ನೋಡ್ತಾ ಏನೋ ಅನ್ನಿಸ್ತಾ ಇತ್ತು, ಎಷ್ಟು ಚೆನ್ನಾಗಿ ಪಟ ಪಟ ಮಾತಾಡ್ತಾರೆ, ಎಲ್ಲನೂ ಕೂಡ ಎಷ್ಟು ಚೆನ್ನಾಗಿ ಹೇಳ್ಕೊತಾರೆ, ಯಾವುದನ್ನೇ ಆದರೂ ಅಷ್ಟೇ ಯಾವುದು ಬೇಜಾರು ಮಾಡ್ಕೊಳ್ಳಲ್ಲ, ಒಂಥರ ಹ್ಯಾಪಿಯಾಗಿರ್ತಾರೆ ಅಲ್ವಾ. ನಾವು ಯಾಕೆ ಈ ಥರ ಟ್ರೈ ಮಾಡಬಾರ್ದು ಒಂದು ಬ್ಲಾಗ್ ಅಂತ ಮಾಡೋದಕ್ಕೆ ಅಂತ ಆ ಥರ ಅನಿಸಿದ್ದು. ಯಾರನ್ನೇ ಆಗಲಿ ನೋಡಿದ ತಕ್ಷಣ ಒಂದು ಇನ್ಸ್ಪಿರೇಷನ್ ಅಂತಾರಲ್ಲ, ಹಾಗೆ ಆ ಥರ ಅನಿಸಿ ನಾನು ಬ್ಲಾಗ್ನ ಮಾಡಿದ್ದು. ಇದ್ರ ಬಗ್ಗೆ ಆಲ್ಮೋಸ್ಟ್ ಹೇಳಿದ್ದೀನಿ. ಬಟ್ ಏನಂದರೆ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದೊಂದೇ ಬೇಜಾರು. ಜಸ್ಟ್ ಫೋಟೋ ತೊಗೊಂಡೆ. ಪೇಪರ್ನವರು ಕಸದವರು ಎಲ್ಲ ಓಡಾಡ್ತಿದ್ದಾರೆ. ಜಸ್ಟ್ ನಾನು ಒಂದು ಫೋಟೋ ತೊಗೊಂಡೆ. ಯಾಕೆ ಅಂತಂದರೆ ನಂಗೆ ಅಲ್ಲಿ ವೀಡಿಯೋ ಮಾಡೋದಕ್ಕೆ ಯಾರೂ ಇರಲಿಲ್ಲ. ನನ್ನ ಚೈತನೋ ಚಿಂಟನೋ ಜೊತೆಲಿದ್ದರೆ ವೀಡಿಯೋ ಮಾಡೋರು. ಬಟ್ ಆಂಟಿ ಅಲ್ವಾ ಇದ್ದಿದ್ದು, ಆಂಟಿ ಅವ್ರಿಗೆ ಹೇಗೆ ಕೊಡೋದು ವೀಡಿಯೋ ಮಾಡಿ ಆಂಟಿ ಅಂತ ಅವ್ರಿಗೆ ಗೊತ್ತಾಗುತ್ತೋ ಇಲ್ಲೋ ಅಂತ ಹೇಳ್ಕೊಟ್ಟಿಲ್ಲ. ನನಗೂ ಕೂಡ ಸೆಲ್ಫ್ ಮಾತಾಡೋಣ ಅಂತಲೇ ಅಂದ್ಕೊಂಡೆ. ಬಟ್ ಅದು ಮೇಯ್ನ್ ರೋಡು ಆಗಿದ್ದರಿಂದ ಮಾರ್ಕೆಟಲ್ಲಿ ಸುಮಾರು ಜನ ಓಡಾಡ್ತಿರ್ತಾರೆ. ಜೊತೆಗೆ ಅವರು ಕೂಡ ನಿಖಿತಾ ಸಿಸ್ಟರ್ ಅವರು ಏನು ಅಂದ್ಕೊಳ್ತಾರೋ ಏನೋ, ಫಸ್ಟ್ ಟೈಮ್ ಭೇಟಿಯಾಗಿನೇ ಇವ್ರು ಈ ಥರ ವೀಡಿಯೋಸ್ ಎಲ್ಲ ಅಂತಿದ್ದಾರಲ್ಲ ಅಂತ ಏನಾದರೂ ಅವ್ರು ಅಂದ್ಕೊಂಬಿಟ್ರೆ ಅಂತ ಮೊದಲೇ ನನಗೆ ಥಿಂಕಿಂಗ್. ಹಾಗಾಗಿ ಜಸ್ಟ್ ಒಂದು ಫೋಟೋ ತೊಗೊಂಡೆ ಅಷ್ಟೆ. ನಾನು ಸ್ವಲ್ಪ ಒಂಥರ ಶೈ ಫೀಲ್ ಅಂತಾರಲ್ಲ ಹಾಗೆ, ನಾನು ಯಾರನ್ನೇ ಆಗಲಿ ಫಸ್ಟು ಮಾತಾಡಿಸ್ಬೇಕಾದ್ರೆ ಸ್ವಲ್ಪ ಶೈ ಆಗ್ತೀನಿ. ಆ ನಂತರ ಅವರು ಪರಿಚಯ ಆದಮೇಲೆ ಒಂದು ಕ್ಲೋಸ್ ಅಂತ ಆದಮೇಲೆ ಚೆನ್ನಾಗಿ ಮಾತಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಅಂತೂ ಇಂತೂ ಸಿಕ್ಕಿದ್ರು, ಅವ್ರ ಜೊತೆ ಒಂದು ಫೋಟೋ ಕೂಡ ತಗೊಂಡೆ, ಒಂದು ಲೈವಾಗಿ ಅವ್ರ ಜೊತೆ ಮಾತಾಡಿದೆ ಅನ್ನೋದೊಂದು ಖುಷಿ ಆಯಿತು ಅಷ್ಟೇ, ಇನ್ನೇನಿಲ್ಲ. ಓಕೆ, ಇದಿಷ್ಟು ನಮ್ಮ ತಯಾರಿ ನಡೀತಾ ಇದೆ. ಇನ್ನೂ ಸುಮಾರಿದೆ, ಇನ್ನು ಬ್ಲೌಸ್ ಸ್ಟಿಚಿಂಗ್ ಕೊಡೋಕ್ಕೆ ಹೋಗಬೇಕು. ನೋಡೋಣ, ನಮ್ಮ ಟೈಲರ್ ಅವರಿಲ್ಲ, ಬೇರೆ ಕಡೆ ಹೊಲಿಸ್ಬೇಕು. ಎಲ್ಲಿ ಇಲ್ಲಿ ನಿಯರ್ ಬೆಸ್ಟ್ ಬೂಟಿಕ್ ಇದೆ ಅಂತ ಹೇಳಿ ಸರ್ಚ್ ಮಾಡ್ತಾ ಇದ್ದೀನಿ, ಅಲ್ಲಿ ತೊಗೊಂಡು ಕೊಡೋಕ್ಕೆ ಅಂತ. ಸುಮಾರಿದೆ ಫ್ರೆಂಡ್ಸ್, ಕೆಲಸಗಳು ತುಂಬಾ ಇದೆ.
ಕೆಲವೊಂದು ಟೈಮಲ್ಲಿ ಪ್ರತಿಯೊಂದನ್ನು ಲೀಸ್ಟ್ ಮಾಡಿ ಇಟ್ಕೊಂಡಿರ್ತೀವಿ, ಏನು ತೊಗೊಂಬರ್ಬೇಕು ಅಥವಾ ಏನಾದರೂ ಮರ್ತೋಗ್ತೀವ ಅಂತಲೇ ಮುಂಚಿತವಾಗೇ ರೆಡಿ ಮಾಡ್ಕೊಂಡಿದ್ರೂ ಕೂಡ ನಾವು ಶಾಪಿಂಗ್ ಅಂತ ಹೋದಾಗ ಕೆಲವೊಂದು ವಸ್ತುಗಳನ್ನ ಫಸ್ಟ್ ತೊಗೊಳ್ಳೋಣ, ಲಾಸ್ಟಲ್ಲಿ ಹೋಗಬೇಕಾದ್ರೆ ಆಮೇಲೆ ಇದನ್ನು ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡು ಈ ರೀತಿಯಾಗಿ ಮರೆತು ಬಂದಿದ್ದಂಥದ್ದಾಯಿತು. ಅರ್ಶಿನ ಕುಂಕುಮ ಕೊಡೋರ್ಗೂ ಬ್ಯಾಂಗಲ್ಸ್ ತರಬೇಕಿತ್ತು. ಹೀಗೆ ಸುಮಾರು ನಾನು ಎಲ್ಲನೂ ಕೂಡ ಮರೆಯುವಂಥದ್ದೇ ಆಗೋಗ್ಬಿಟ್ಟಿತ್ತು. ಒಂದು ತಂದರೆ ಒಂದು ತಂದಿಲ್ಲ ಅನ್ನೋ ಥರ ಅನ್ನಿಸ್ತಿತ್ತು. ಹಾಗಾಗಿ ಇವಾಗ ಮತ್ತೆ ಮಾರ್ಕೆಟ್ ಕೂಡ ಹೋಗಬೇಕಿತ್ತು. ಹಾಗಾಗಿ ಬೇಗ ಅಡುಗೆ ಎಲ್ಲ ಮಾಡಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಇಲ್ಲಿ ಮಾಡ್ತಾಯಿದ್ದೀನಿ. ಹಾಗೆ ಚೈತುಗೆ ಕೂಡ ಮೇಕೆ ಕಾಲು ಕೂಡ ತೊಗೊಂಬಂದಿದ್ರು. ಈ ಟೈಮಲ್ಲಿ ಆಲ್ರೆಡಿ ಹೇಳಿದಾಗೆ ಮೇಕೆ ಮಟನ್ ಅಥವಾ ಮೇಕೆ ಕಾಲು ಸೂಪು ಅಥವಾ ನಾಟಿ ಕೋಳಿ ಇಂಥದನ್ನೇ ಬಳಸುವಂಥದ್ದು. ಇಲ್ಲಿ ನಾನು ಸೂಪ್ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. ಅಂದರೆ ಕುಕ್ಕರಲ್ಲಿ ಚೆನ್ನಾಗಿ ಕೂಗಿಸ್ಕೋಬೇಕು ಇದನ್ನು. ಅದು ಯಾವ ರೀತಿಯಾಗಿ ಅಂತಂದರೆ ಆ ಒಂದು ಕಾಲಲ್ಲಿ ಇರುವಂತಹ ಜಿಡ್ಡಿನ ಅಂಶ ಏನಿರುತ್ತೆ ಅದು ಪೂರ್ತಿ ಬಿಡಬೇಕು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಚೈತುಗಿಲ್ಲಿ ಮಾಡ್ತಿರೋದ್ರಿಂದ ಸ್ವಲ್ಪ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ಅಷ್ಟೇ. ಅಂದರೆ ಜಾಸ್ತಿ ಖಾರ ಪುಡಿ ಎಲ್ಲ ಏನು ಬಳಸದೆ ಮಾಡ್ತಾ ಇರುವಂಥದ್ದು. ಜೀರಿಗೆ ಪುಡಿ, ಮೆಣಸಿನ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಜೊತೆಗೆ ಬೆಳ್ಳುಳ್ಳಿ, ಜಾಸ್ತಿ ಬೆಳ್ಳುಳ್ಳಿನ ಜಜ್ಜಿ ಹಾಕಿ ಕೂಗ್ಸೋದ್ರೆ ಚೆನ್ನಾಗಿರುತ್ತೆ ಟೇಸ್ಟ್. ಇಷ್ಟೇ ಸಿಂಪಲ್ಲಾಗಿ ಮಾಡೋದು.
ತುಂಬ ಖುಷಿ ಆಯಿತು ನಿಮ್ಮನ್ನು ನೋಡಿ ಮಾತಾಡಿಸಿ.
ಹಾ ಹಾ.
ಆದರೆ 2 ವರ್ಷದಿಂದ ನಾನು ಕಾಯ್ತಾ ಇದ್ದೆ ನಿಮಗೋಸ್ಕರ.
ಹೌದಾ?
2 ಇಯರ್ಸಿಂದ ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮನ್ನ ಒಂದ್ಸರಿನಾದರೂ ನೋಡಬೇಕು, ನಮಗೆ ನೀವೇ ಇನ್ಸ್ಪಿರೇಷನ್ ಅಂತ ಒಂದ್ಸರಿ ಹೇಳಬೇಕು
ಹ್ಮ್ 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 ಹ್ಮ್. ಹಾ.
ಅಂತ ಎಲ್ಲ ಕಾಯ್ತಾ ಇದ್ದೆ. ಅಂತೂ ನೀವು ನಿನ್ನೆ ನಂಗೆ ಸಿಕ್ಕಿದ್ರಿ. ನಾನು ನಿನ್ನೆನೇ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕೊಂಡ್ಬಿಟ್ಟೆ ನಿಮ್ಮ ಫೋಟೋನ, ನನಗೆ ತುಂಬ ಖುಷಿ ಆಯಿತು ಅಂತ.
ಹೌದಾ? ನಾವು ಬರೋದು ನೈಟು 9 ಗಂಟೆ ಆಗೋಯ್ತು.
ತುಂಬ ಜನ ಸೇಮ್ ಡಿಟ್ಟು, ನಾನು ಅಷ್ಟೊತ್ತೇ ಬಂದಿದ್ದು, ರಾತ್ರಿ 9 ಗಂಟೆನೇ ಆಯಿತು.
ಅದಕ್ಕೆ ಬೆಳಿಗ್ಗೆ ಎದ್ದಾಳೋದು ಲೇಟ್ ಆಯ್ತು.
ಕೊನೆಗೂ ನಿಖಿತಾ ಸಿಸ್ಟರ್ ಹತ್ರ ಸುಮಾರು 1.5 ಗಂಟೆಗಿಂತ ಹೆಚ್ಚೇ ಮಾತಾಡಿದ್ದೀನಿ ಅಂತ ಹೇಳ್ಬೋದು. ಒಂಥರ ಹೇಗೆ ಅಂತಂದರೆ ನಾವು ತುಂಬ ಪರಿಚಯ ಇದ್ದೀವೇನೋ ಅನ್ನೋ ಥರ ಮಾತುಕತೆ ಆಯಿತು ಅಂತ ಹೇಳ್ಬೋದು. ತುಂಬಾ ಖುಷಿ ಆಯಿತು.
ಚೈತು ಗಿಟ್ಟಿದ ಕಾಲು ಸೂಪು ಕೂಡ ಚೆನ್ನಾಗಿ ಕುದ್ದು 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 ನಾನೇನು ನೀರು ಹಾಕಿದ್ದೆ ಅದರಲ್ಲಿ ನೀವು ನೋಡ್ಬೋದು ಇವಾಗ ಎಷ್ಟು ಕಡಿಮೆ ಆಗಿದೆ ಅಂತ. ಅಷ್ಟು ಕ್ವಾಂಟಿಟಿ ಕಡಿಮೆ ಆಗ್ತಾ ಬರಬೇಕು. ಮಿನಿಮಮ್ ನಾವು ಇವಾಗ 2 ಜಗ್ ಅಥವಾ 2 ಮಗ್ಗಷ್ಟು ನಾವು ನೀರೆಲ್ಲ ಹಾಕಿದ್ದೀವಿ ಅಂದರೆ ಅಟ್ಲೀಸ್ಟ್ ಅರ್ಧ ಮಗ್ಗಷ್ಟಾದರೂ ನೀರು ಕಂಪ್ಲೀಟ್ ಕಡಿಮೆ ಆಗಿರಬೇಕು. ಜೊತೆಗೆ ಆ ಒಂದು ಕಾಲಲ್ಲಿರುವಂತಹ ಒಂದು ಕೊಬ್ಬಿನಂಶ ಏನಿರುತ್ತೆ ಅದೆಲ್ಲ ಬಿಡಬೇಕು. ಇದನ್ನು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಕುಡಿಸ್ಬೇಕು. ಆದರೆ ನನಗೆ ಬೆಳಗ್ಗೆ ನಮ್ಮ ಮನೆಯವ್ರು ತಂದ್ಕೊಡ್ದೇ ಇರೋ ಕಾರಣ ಇವಾಗ ಚೈತುಗೆ ಕೊಡ್ತಾಯಿದ್ದೀನಿ. ಬೆಳಗ್ಗೆ ಅವಳಿಗೆ ಮೆಂತ್ಯ ಮುದ್ದೆ ಮಾಡಿಕೊಟ್ಟಿದ್ದೆ. ಖಾಲಿ ಹೊಟ್ಟೆಲಿ ಕುಡಿಸಿದಷ್ಟು ಒಳ್ಳೆಯದು. ಈ ಥರ ಒಂದು ದೊಡ್ಡ ಮಗ್ಗಲ್ಲಿ ಬೆಳಗ್ಗೆ ಹೊತ್ತು ಹೆಣ್ಮಕ್ಳಿಗೆ ಕೊಡಬೇಕು. ಅಷ್ಟು ಒಳ್ಳೆಯದು ಅಂತೀರ ಇದೆಲ್ಲ. ನನಗೆ ಹೆಂಗೆ ಕುಡಿಸಿದಾರೋ ನಮ್ಮಮ್ಮ, ಲೆಕ್ಕ ಇಲ್ಲ. ಆ ಲೆವೆಲಿಗೆ ಕುಡಿಸಿ ಇಟ್ಟಿದ್ದಾರೆ. ಅಮ್ಮ ಅದನ್ನೇ ಹೇಳ್ತಾಯಿದ್ರು, ನೀವಂತೂ ಮಾಡಿಕೊಡಲ್ಲ ಬಿಡು, ನಾನೇ ತಂದ್ಕೊಟ್ಬಿಡ್ತೀನಿ, ನಾನೇ ಮಾಡ್ಕೊಡ್ತೀನಿ ಅಂತ. ಈ ಕಾಲನ್ನು ಸುಮ್ಮನೆ ಒಂದಿನ ಬೇಯಿಸ್ಬಿಟ್ಟು ಬಿಸಾಕ್ಬಿಡೋದಲ್ಲ. ನಾಳೆ ಸೋಮವಾರ ಆಗಿರೋದ್ರಿಂದ ನಾವು ಚೈತು ಕೊಡೋದಿಲ್ಲ. ಮತ್ತೆ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಬೇಕು, ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿ ಮತ್ತೆ ಕುದಿಸ್ಬೇಕು. ಅದು ಯಾವ ಲೆವೆಲಿಗೆ ಕುದಿಬೇಕು ಅಂದರೆ ಚೆನ್ನಾಗಿ ಬೇಯಿಸ್ಬೇಕು ಅಂದರೆ ನಿಮಗೆ ಮೇಲ್ಗಡೆ ಜಿಡ್ಡಿನ ಅಂಶ ಏನು ಕಾಣಿಸ್ತಾ ಇದೆ ನೋಡಿ, ಇದು ಕಂಪ್ಲೀಟ್ ನಾವು ಲಾಸ್ಟ್ ಮೂಮೆಂಟ್ ಈ ಕಾಲಲ್ಲಿ ಏನೂ ಅಂಶ ಇಲ್ಲ, ಇದನ್ನು ಆಚೆ ಬಿಸಾಕದೆ ಅಂತ ಗೊತ್ತಾಗೋದು ಯಾವಾಗಂದರೆ ಈ ಅಂಶ ಒಂದು ಚೂರು ಬರಲ್ಲ.
ಬರೀ ನೀರು ನೀರು ಥರ ಬರುತ್ತೆ ಲಾಸ್ಟ್ ಮೂಮೆಂಟಲ್ಲಿ. ಆ ಟೈಮಲ್ಲಿ ಬಿಸಾಕೋದು. ಅಂದರೆ ನಾನು ಒಂದು ಏನಂದರೆ ಅವಳೊಬ್ಳಿಗೆ ಮಾಡಿ ಕುಡಿಸ್ತೀವಿ ನಮ್ಮ ಮನೇಲಿ. ಅವಾಗೆಲ್ಲ ಹೀಗೆ ತಂದರೆ ಅವರೊಬ್ಬರೇ ಕುಡಿಬೇಕು, 3 ದಿನ 4 ದಿನ ಅದು ಅವ್ರಿಗೆ ಅಂತಲೇ ಲೆಕ್ಕ ಅಳತೆ ಅನ್ನೋ ಥರ ಮಾಡಿ ಕೊಡೋರು. ಇವಾಗೆಲ್ಲ ನನ್ನ ಮಗನೂ ಇರೋದ್ರಿಂದ ಅವನಿಗೂ ಆರೈಕೆ ಮಾಡ್ತಾಯಿದ್ದೀವಲ್ಲ ನಾವು, ಅಲ್ಲ ಮಗನೇ, ಅವನಿಗೂ ಕೊಡಬೇಕಲ್ಲ, ಹಾಗಾಗಿ ಒಂದು ಇಬ್ರಿಗೂ ಸೇರಿಸಿ ಕೊಡುವಂಥದ್ದಿರುತ್ತೆ. ಅವನಿಗೆ ಹೊರಗಡೆ ಮಾಡೋದೆಲ್ಲ ಇಷ್ಟ ಆಗಲ್ವಂತೆ, ಅಮ್ಮ ಮಾಡೋದಂದರೆ ತುಂಬ ಇಷ್ಟ ಆಗುತ್ತಂತೆ. ಬಾಚಾಯ್ತು ತಗೋ. ಈ ಥರ ಒಂದು ಮಗ್ ಪೂರ್ತಿ ಒಬ್ರಿಗೆ ಕುಡಿಸ್ಬೇಕು, ಅದು ಖಾಲಿ ಹೋಟೆಲ್ ಕುಡಿಸಿದ್ರೆ ಭಾಳ ಒಳ್ಳೆಯದು.
ಇದು ಇದು ಏನಂತಾರೆ ಕಾಲು?
ನಾನಿನ್ನ ಕಾಲು ತಿನ್ನೋಕ್ಕಿಲ್ಲ ಈಗ, ಬರೀ ಸೂಪ್ ಕುಡಿಯೋದು.
ಹೌದಾ?
ಇದನ್ನು ಚೈತು ಕುಡ್ಸೋದು ಇವಾಗ. ನಾಳೆ ಸೋಮವಾರ ಕೊಡೋದಿಲ್ಲ, ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ತೀನಿ. ಮಂಗಳವಾರ ಬೆಳಗ್ಗೆನೆ ಖಾಲಿ ಹೊಟ್ಟೆಲಿ ಈ ಥರ ಒಂದು ಮಗ್ ಪೂರ್ತಿ ಕುಡಿಸೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಅದು ಇದೇ ಆಗಿರುತ್ತೆ. ಈಗ ಮಧ್ಯಾಹ್ನ ಊಟನೂ ಕೂಡ ಚೈತುಗೆ ಇದೆ. ತಗೋ ಮಗಳು,
ಅದನ್ನೇ ನಾನು
ಆಯಿತಾ?
ಬಿಸಿ ಇದೆ ಅದಕ್ಕೆ.
ಚಿಂಟುಗೆ ಸಣ್ಣ ಮಗ್ಗಲ್ಲಿ ಕೊಡ್ತೀನವಾ ಈ ಥರದ್ರಲ್ಲಿ.
ಯಾವುದು? ಹಾಂ, ಇಷ್ಟ ಆದ್ರೆ ಇನ್ನೂ ಒಂದು ಸಾಕು.
ನೀನು ಕುಡಿ ಫಸ್ಟು, ನೀನು ಕುಡ್ದೇನೆ
ಅದ್ರಲ್ಲಿ ಕೊಡ್ಬೇಡಿ ಪ್ಲೀಸ್, ಇದ್ರಲ್ಲಿ ಕೊಡಿ.
ಹೊಡ್ದಾಕ್ಬಿಡ್ತೀಯ. ಇದು ಇಟ್ಕೊಳಕ್ಕಾಗಲ್ಲ, ಬಿಸಿ ಇಲ್ಲ, ಹ್ಯಾಂಡ್ಲ್ ಇದೆ ಇದು ಇಟ್ಕೊಳಕ್ಕೆ. ಇದ್ರಲ್ಲಿ ಮಜ್ಜಿಗೆ ಆ ಥರದ್ದು ಏನಾದ್ರು ಹಾಕೊಂಡು ಕುಡಿಯೋದು, ಆಯಿತಾ? ಫಸ್ಟು ಟೇಸ್ಟ್ ನೋಡ್ತೀನಿ ನಾನು. ನಾನು ಟೇಸ್ಟೇ ನೋಡಿಲ್ಲ ಚೂರು.
ಸಖತ್ತಾಗಿದೆ.
ಹಾ ಹಾ,
ಕಾಲೇ ಹೋಗ್ತೀನಿ ಅದು.
ಕಾಲು ಏನು ತಿನ್ಬೋದು, ಲಾಸ್ಟಲ್ಲಿ ಬೇಯಿಸಿ ಬೇಯಿಸಿ ಇಡ್ತೀನಲ್ವಾ, ಆವಾಗ ತಿನ್ನೋದು ಒಂಥರ.
ನನಗೆ ನೀವು ಮಾಡೋದು ಇಷ್ಟ, ಬೇರೆ ಮಾಡೋದು ಇಷ್ಟ. ಸಾಕು ಸಾಕು, ಫುಲ್ ಹಾಕೋಬೇಡಿ ಮುಚ್ಚಳ್ತಿ.
ಕುಡಿ ಕುಡಿ, ನಾನು ಕುಡ್ದೆ ಇಲ್ಲೇ.
ಟೇಸ್ಟ್
ಹ್ಞೂ
ಉಫ್ ಉಫ್ ಮಾಡ್ಕೊಡಿ.
ಹ್ಞೂ ಹಾಕೋ ಸ್ಪೂನ್ ಒಳಗಡೆ ಇಟ್ಕೊಂಡು ಗಟ್ಟಿಗೆ.
ಮನೆ ತಂದು ಕೊಡ್ತೀರಾ ಅಂದರೆ
ಓಕೆ ಆಯಿತು, ಮಕ್ಳಿಗಿಬ್ರಿಗೂ ಕಾಲು ಸೂಪ್ ಕೊಟ್ಟು ಆಮೇಲೆ ನಾನು ಚಿಂಟು ಇಬ್ಬರು ದೋಸೆ ಮಾಡ್ಕೊಂಡ್ವಿ. ಇನ್ನು ಇಬ್ಬರೇ ಅಲ್ವಾ ಇರೋದು ಅಂತ ಹೇಳಿ ಅದೇ ದೋಸೆ ಮಾಡ್ಕೊತೀವಿ. ಬೆಳಗ್ಗೆನೂ ದೋಸೆ ಚಿಂಟು, ಈಗಲೂ ದೋಸೆ. ಅಲ್ಲೇನೋ ಬಚ್ಚಿಕೊಂಡು ಮಾಡ್ತಾ ಇದೆಯಾ?
ಏನಿಲ್ಲ.
ಏನೋ ಮಾಡ್ತಾ ಇದ್ದಾನೆ. ಈಗ ಹೊರಟ್ವಿ. ನಮ್ಮ ನಾರ್ಮಲ್ ಟೈಲರ್ ನಮ್ಗೆ ಯಾವಾಗಲೂ ಸ್ಟಿಚ್ ಮಾಡಿಕೊಡೋರು ದಾಸ್ ಟೈಲರ್ ಅವರು ಇಲ್ಲ, ಅವರು ಊರಿಗೂ ಹೋಗಿದ್ದಾರಂತೆ.
ದಾಸ್ ಅಂಕಲ್.
ಜೊತೆಗೆ ಬಂದರೂ ಕೂಡ ಬೇಗ ಸ್ಟಿಚ್ ಮಾಡ್ಕೊಡೋಕ್ಕಾಗೋದಿಲ್ಲ ಮೇಡಮ್, ಮದುವೆ ಆರ್ಡ್ರ್ ತುಂಬ ಇದೆ, ಹಾಗಾಗಿ ಬೇಜಾರು ಮಾಡ್ಕೋಬೇಡಿ, ಲೇಟ್ ಆಗುತ್ತೆ, 5 ಡೇಸಲ್ಲೆಲ್ಲ ಆಗಲ್ಲ ಅಂತಂದರು. ನಾನು ಅದಕ್ಕೆ ಒಂದು ಅಲ್ಲಿ ಇನ್ನೊಂದು ಇಲ್ಲಿ ಅಂತ ಹೇಳಿ ಕೊಡೋ ಬದಲು ನೋಡೋಣ ಬೇರೆ ಎಲ್ಲಾದರೂ ವಿಚಾರಿಸೋಣ ಅಂತ ಹೇಳಿ ಗಾಂಧಿ ಬಜಾರ್ ಹತ್ರ ಹೋಗೋಣ ಅಂತ ಸ್ಯಾರೀಸ್ ಎಲ್ಲನೂ ಕೂಡ ತೊಗೊಂಡಿದ್ದೀನಿ. ನಂದು, ಅಮ್ಮಂದು, ಚೈತುದು, ಇವಾಗ 3 ಜನದ್ದು ಸೀರೆ ವರ್ಕಾಗಿ ಸ್ಟಿಚ್ ಆಗಬೇಕು. ಹಾಗಾಗಿ ಇದೊಂದು ಕೊಟ್ಟು ಸ್ಟಿಚಿಂಗ್ ಕೊಟ್ಟು ಆಂಟಿ ನಾವೇ ಹೋಗ್ತಾ ಇದ್ದೀವಿ, ಟೂ ವೀಲರಲ್ಲಿ ಹೋಗ್ಬಿಡೋಣ ಅಂತ. ಸ್ಟಿಚಿಂಗ್ ಕೊಟ್ಬಿಟ್ಟು ಅಲ್ಲಿಂದ ನೆಕ್ಸ್ಟು ಮತ್ತೆ ಮಾರ್ಕೆಟ್ಗೆ ಹೋಗಬೇಕು, ಬ್ಯಾಂಗಲ್ಸ್ ಎಲ್ಲ ತರಬೇಕು. ಆಲ್ರೆಡಿ ಹೇಳ್ದಾಗೆ ಹೋಗಿ ಬ್ಯಾಂಗಲ್ಸ್ ಎಲ್ಲ ತೊಗೊಂಡು ಬರೋ ಅಂಥದ್ದು.
ಮತ್ತೆ
ಇದಿಷ್ಟು.
ಮತ್ತೆ ಎತ್ಕೊಂಡು ಹೊರಟೆ. ದಿನವಿಡೀ ಓಡಾಡಿದ್ರೂ ಕೆಲಸಗಳು ಮುಗಿಯಲ್ಲ, ಅಷ್ಟು ಕೆಲಸ ಇದೆ ಅಂತ ಹೇಳ್ಬೋದು. ಇವತ್ತೆಲ್ಲ ಈ ಕೆಲಸ, ನಾಳೆ ಎಲ್ಲ ಏನೋ ಬೇರೆ ಬೇರೆ ಕೆಲಸಗಳೆಲ್ಲ ಇದ್ದಾವೆ. ಒನ್ ಬೈ ಒನ್ ಮುಗಿಸ್ಕೊಬೇಕು. ನಾನು ಐಬ್ರೋ ಎಲ್ಲ ಮಾಡಿಸ್ಬೇಕು. ಅಯ್ಯೋ ದೇವರೇ, ಚೈತುಗೆ ಮೇಕಪ್ಗೆ ಏನಾದರೂ ಹೇಳೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಬಟ್ ನಮ್ಮ ಮನೆಯವರು ಬೇಡ, ಮಗಳಿಗೆ ಮೇಕಪ್ ಎಲ್ಲ ಮಾಡ್ಸೋದು ಬೇಡ, ನೀನೇ ಸಾಕು, ಸಿಂಪಲಾಗಿ ಮಾಡ್ತೀಯಲ್ಲ ಅಷ್ಟೇ ಸಾಕು ಅಂತ ಅಂತಿದ್ದಾರೆ. ಮೇಕಪ್ ಇತ್ತು ಹೇರ್ ಸ್ಟೈಲ್ ಏನಾದರೂ ಮಾತಾಡೋಣ, ಚೈತು ಮಾಡ್ಸೋಣ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಬಟ್ ನಮ್ಮ ಮನೆಯವರಿಗೆ ಮಗಳಿಗೆ ಮೇಕಪ್ ಮಾಡಿಸೋದು ಇಷ್ಟ ಇಲ್ಲ. ತುಂಬ ಎಲ್ಲ ಮೇಕಪ್ ಎಲ್ಲ ಬಳ್ದಂಗಿರುತ್ತೆ, ಜೊತೆಗೆ ಅವಳದು ಸಾಫ್ಟ್ ಸ್ಕಿನ್, ಅಂದರೆ ಇವಾಗೆಲ್ಲ ಮಕ್ಕಳದಿನ್ನೂ ಒಂಥರ ಎಳೆಯ ಸ್ಕಿನ್ ಇದೆ ಅಂತ, ಅದಕ್ಕೆಲ್ಲ ಮೇಕಪ್ ಹಾಕಿ ಆಮೇಲೆ ಮುಖ ಎಲ್ಲ ಹಾಳಾಗುತ್ತೆ, ಬೇಡ ಅಂತ ಅವರೇ ಹೇಳ್ತಿದ್ದಾರೆ. ನನಗೇನಾದರೂ ಫಂಕ್ಷನ್ ಟೈಮಲ್ಲಿ ನಾವು ರೆಡಿ ಆಗಬೇಕು, ಅವ್ರನ್ನೂ ರೆಡಿ ಮಾಡಬೇಕು, ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನಂದು. ನೋಡೋಣ ಏನು ಮಾಡೋದು ಎತ್ತ. ಅದು ಒಂದು ತಲೆಯಲ್ಲಿ ಎಷ್ಟೊಂದು ಇರುತ್ತೆ ಅಂದರೆ ಫ್ರೆಂಡ್ಸ್, ತಲೆ ಒಳಗಡೆ ಏನೇನೆಲ್ಲ ಬರುತ್ತೆ ಅಂತಂದರೆ, ನಮ್ಗೊಳಗಾದರೆ ಹೆಂಗಾದರೂ ಮಾಡ್ಕೋದು, ಮಕ್ಕಳದಲ್ವ ಸ್ವಲ್ಪ ಯೋಚನೆ ಮಾಡಬೇಕು ಮೇಕಪ್ ಮಾಡ್ಸೋದಕ್ಕೂ ಕೂಡ. ನಾನು ಹೇಗೂ ಲ್ಯಾಕ್ಮಿ ಸಲೂನು ಇಲ್ಲೇ ಅಲ್ವಾ ಹೋಗೋದು, ಏನಾದರೂ ಹೇರ್ ಕಟ್ಟಿಂಗ್ ಆ ಥರ ಏನಾದರೂ ಇದ್ದರೆ ಅವ್ರನ್ನೇ ವಿಚಾರಿಸೋಣ ಅಂತ ಇದ್ದೆ. ನಮ್ಮ ಮನೆಯಲ್ಲಿ ಫಸ್ಟೇ ಹಿಂಗೆ ಅಂದ್ಬಿಟ್ರೆ ನಾನು ಏನಾದರೂ ಅಕಸ್ಮಾತ್ ಮಾಡಿಸಿದ ಮೇಲೆ ಅವಳ ಮುಖದಲ್ಲಿ ಪಿಂಪಲ್ಸ್ ಆಗೋದು, ಈ ಟೈಮಲ್ಲಿ ಪಿಂಪಲ್ಸ್ ಆಗೋದು ಸಹಜ, ಬಟ್ ಮೇಕಪ್ ಮಾಡಿದ್ಮೇಲೆ ಜಾಸ್ತಿ ಆಯಿತು ಅಂದರೆ ಅದಕ್ಕೂ ಬೈತಾರೆ ನನಗೇನೆ, ಹಾಂ ನೀನು ಮೇಕಪ್ ಮಾಡಿಸಿದ್ಕೆ ಮಗಳ ಮುಖ ಹಿಂಗಾಯಿತು ಅಂತ. ಅದೆಲ್ಲ ಯೋಚನೆ ಮಾಡ್ತಾಯಿದ್ದೀನಿ. ಇನ್ನೂ ಅದು ಡಿಸೈಡ್ ಆಗಿಲ್ಲ. ಜೊತೆಗೆ ಫಂಕ್ಷನ್ ಎಲ್ಲಿ ಮಾಡೋದು ಅನ್ನೋದು ಇನ್ನೂ ಡಿಸೈಡ್ ಆಗ್ತಾ ಇಲ್ಲ ನಮಗೆ. ಇನ್ನೊಂದು ವಾರ ಉಳಿದಿದೆ, ಬಟ್ ಪ್ರಿಪ್ರೇಷನ್ ನಡೀತಾ ಇದೆ. ಎಲ್ಲಾಗೋದು ಅನ್ನೋದು ಕನ್ಫರ್ಮ್ ಆಗ್ತಾ ಇಲ್ಲ ಇನ್ನು. ಅದೆಲ್ಲ ಮೆಸ್ಸಿ ಮೆಸ್ಸಿ ಮೆಸ್ಸಿಯಾಗೇ ಇದೆ ನನಗೆ. ಯಾವಾಗೆಲ್ಲ ಕಂಪ್ಲೀಟ್ ಇದಿಲ್ಲೇ ಹೀಗೆ ಅಥವಾ ಇದೇ ಮಾಡೋದು ಅಂತ ಡಿಸೈಡ್ ಆಗುತ್ತೆ ಅವತ್ತು ಸಮಾಧಾನ ನನಗೆ. ಅಲ್ಲಿವರೆಗೂ ಎರಡೊಂದು ಯೋಚನೆ ಥರ. ಓಕೆ ಬನ್ನಿ, ಹೋಗಿ ನಮ್ಮ ಶಾಪಿಂಗ್ ಎಲ್ಲ ಮುಗಿಸ್ಕೊಂಬರೋಣ, ಹೇಗಾಗುತ್ತೆ ಏನು ಅಂತ ಆಮೇಲೆ ನೋಡೋಣ ಅಂತೆ ಅಷ್ಟೇ.
ಫಸ್ಟ್ ಟೈಮ್ ನಾನಿಲ್ಲಿ ಬ್ಲೌಸ್ನ ಸ್ಟಿಚ್ ಮಾಡಿಸೋದಕ್ಕೆ ಕೊಡ್ತಾ ಇರೋದು, ಯಾಕಂದರೆ ನಾನು ಯಾವತ್ತೂ ಈ ಕಡೆ ಎಲ್ಲ ಬಂದಿಲ್ಲ. ನನ್ನ ಫ್ರೆಂಡ್ ಯಾರೋ ಒಬ್ಬರು ಸಜೆಷನ್ ಮೇಲೆ ಬಂದೆ, ಬಟ್ ಹೆವಿ ಕಾಸ್ಟ್ಲಿ. ನನಗೆ ಟೈಮ್ ಪೀರಿಯಡ್ ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ಯಾರೂ ನಂಗೆ ಒಂದು 5 ದಿನದಲ್ಲಿ 3 ಬ್ಲೌಸನ್ನು ಹ್ಯಾಂಡ್ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಲಿಲ್ಲ. ಇವರೇನೋ ಒಪ್ಕೊಂಡ್ರು, ಬಟ್ 3 ಸೀರೆಗೆ ನಾನು ಮಾಡಿಸಿರೋ ವರ್ಕು ಸಿಂಪಲ್ಲಾಗೈತು, ಏನು ತುಂಬ ಏನು ಗ್ರ್ಯಾಂಡ್ ಅನ್ನೋಂಗಿಲ್ಲ. 16,000 ರೂಪಾಯಿ ಬಿಲ್ಲಾಯಿತು. ಅಂದರೆ 3 ಬ್ಲೌಸ್ ಸ್ಟಿಚ್ ಮಾಡಿಸೋದಕ್ಕೆ ಸಖತ್ತು ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ನನಗಂತೂ ಇಷ್ಟೊಂದಾ ಆಯಿತಾ ಅಂತ ಅನ್ನಿಸ್ಬಿಡ್ತು. ಬಟ್ ಬೇಕಾಗಿತ್ತು ಒಂದು ಸರಿ ಫಂಕ್ಷನ್ ಇವೆಲ್ಲ ಮಾಡೋದು, ಆ ಟೈಮಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿ ಹಾಕೊಂಡ್ರೆ ಅದಕ್ಕೊಂದು ಲುಕ್ಕು ಅನ್ನೋದಕ್ಕೆ ಓಕೆ it's okay ಪರವಾಗಿಲ್ಲ ಅಂತ ಹೇಳಿ ನಾನು ಸ್ಟಿಚಿಂಗಿಗೆ ಕೊಟ್ಟೆ.
ಚೆನ್ನಾಗಿದೆ, ಈ ಥರ ಇದ್ದರೆ ಸಾಕು.
ಇದು ಥ್ರೆಡ್ ವರ್ಕ್ ಅಲ್ವಾ ಇದು?
ಥ್ರೆಡ್ಡು ಬೀಡ್ಸು
ಅದೇ.
ಜರ್ದೋಸಿನೂ ಇದೆ. ನಂಗೆ ಈ ಥರ ಇಷ್ಟೇ ಕೈ ಹೈಲೈಟ್ ಮಾಡಿಸ್ಕೊಳ್ಳೋಕೆ ಇಷ್ಟಪಡೋದು ನಾನಿದು. ಹಾಂ ಆಂಟಿ,
ಅದೆಲ್ಲ ಜರ್ದೋಸಿ ವರ್ಕೆ ಡಬ್ಬಲ್ಲು.
ಅದಕ್ಕೆ ಅಲ್ಲ, ಫಸ್ಟೇ ನಾನು ಸಿಂಪಲಾಗಿ ಯಾವುದೂ ಹೊಲ್ಸಿಲ್ಲ. ಯಾರೋ ಹೇಳಿದ್ರಲ್ಲ ಅಂತ ನಂಬಿಕೆ ಮೇಲೆ ಗ್ರ್ಯಾಂಡ್ ಸ್ಯಾರಿನೇ ತೊಗೊಂಬಂದ್ಬಿಟ್ಟಿದ್ದೀನಿ ಹೊಲ್ಸೋಕ್ಕೆ.
ಅಲ್ಲ, ನಿಮ್ಮ ಕಾಸು ಇಂಪಾರ್ಟೆಂಟ್ ಇಲ್ವಲ್ಲ, ನಾನು ಕೆಲಸ ಮಾಡಿಕೊಡ್ಬೇಕಲ್ಲ.
ಎಲ್ಲರೂ ಹೇಳ್ತಾರೆ ಫಸ್ಟು ಸಿಂಪಲಾಗಿ ಹೊಲ್ಸಿ.
ನಿಮ್ಮ ಅರ್ಜೆಂಟಿಗೆ ಮಾಡಲ್ಲ, ಫುಲ್ ಇದೆ. ಫಸ್ಟ್ ಮಾಡಿಕೊಡ್ತಾ ಇದ್ದೀನಿ, ಯಾಕೆಂದರೆ ಫಸ್ಟ್ ಬಂದಿರೋರ್ಗೆ ಮಾಡಬಾರ್ದು.
ಇದು ಚೆನ್ನಾಗಿದೆ ವರ್ಕ್
ಅದು ಸೂಪರಾಗಿ ಬರುತ್ತೆ.
ಗ್ರೀನ್ ಸೀರೆಗೆ ಅಲ್ಲ, ಅಮ್ಮನ ಸೀರೆಗೆ ಇದು ಥರ ವರ್ಕ್ ಆಲ್ರೆಡಿ ಮಾಡಿಸಿದ್ದೀನಿ ಅನ್ಸುತ್ತೆ ಅಮ್ಮನಿಗೆ.
ಇದು ಮಾಡಲಾ? ಇದೇ ತಾನೇ?
ಹಾಂ, ಲೈನ್ಸ್ ಅದೇ ಅಲ್ವಾ ಬರೋದು? ಕೆಳಗಡೆ ಅದು ಬಾರ್ಡರ್ ಡಿಸೈನ್ಸ್ ಹೈಲೈಟ್ ಮಾಡ್ತೀನಿ ಅಂತ ಹೇಳಿರೋದು ನೀವು ಅಲ್ಲಿ.
ಹಾಂ, ಇಲ್ಲ, ಇವಾಗ ಇದು ಪ್ಲೈನ್ ಇದೆ, ಒನ್ ಲೈನ್ ಬರಲಿ ಅಂದಿದ್ದೀರಾ.
ಹಾಂ, ಪ್ಲೈನು. ಹೌದು ಹೌದು.
ಈಗ ಬರೋದನ್ನ ಇದೇ ಲೈನ್ ಇಲ್ಲ ಹಾಕ್ಲಾ? ಏನು ಮಾಡಲಿ?
ಹಾಂ ಸರಿ, ತೋರಿಸಿ ಇನ್ನೊಂದು ಸರಿ.
ಯಾವ? ಹಾಂ, ಅದಕ್ಕೇನೆ ಕ್ಲಾರಿಟಿ ಕೊಟ್ಕೊಡ್ತಾ ಇದ್ದೀನಿ.
ಅದು ಸ್ಟೋನ್ ಡಿಸೈನ್ ಬೇಡ ಅಂತ ಹೇಳಿದ್ದೀನಿ ನಾನು. ರೌಂಡಲ್ಲಿ ಆ ಸ್ಟೋನ್ ಬದಲು ಥ್ರೆಡ್ಡಿಂಗ್ ಫಿಲ್ ಮಾಡಿ. ಓಕೆ ಫ್ರೆಂಡ್ಸ್, ಫೈನಲಿ ಈಗ ಮನೆಗೆ ಬಂದಿದ್ದಾಯಿತು. ಬಂದು ಫ್ರೆಶ್ ಅಪ್ ಆಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರುವಂಥದ್ದು. ಆಲ್ರೆಡಿ ನೋಡಿದ್ರಿ ನಾವು ಬ್ಲೌಸ್ ಹೊಲ್ಸೋದಕ್ಕೆ ಹಾಕಿರುವಂಥದ್ದು, ಹೋಗಿದ್ದು ಎಲ್ಲನೂ ಕೂಡ. ಈಗ ಟೈಮ್ ಬಂದು 8:20ನಾ, 8:25 ಆಗಿದೆ. ಹೇಗೆ ಅಂತಂದರೆ ಸೀರೆಗಿಂತ ಸೀರೆಗೆ ಏನಂತಾರೆ ವರ್ಕ್ಗೆ ಜಾಸ್ತಿ ರೇಟ್ ಅನ್ನೋ ಥರ ಆಗೋಗ್ತಾ ಇದೆ. ನಮ್ಮಮ್ಮ ಏನಾದರೂ ರೇಟ್ ಕೇಳಿಬಿಟ್ರೆ ಅಷ್ಟೇ ಮಕ್ಕೋಗ್ಬಿಡ್ತಾರೆ. ಅದೇನೋ ಯಾವಾಗಲೂ ಹೇಳ್ತಾ ಇರ್ತಾರೆ, ಹೊಟ್ಟೆಗೆ ಹಾಕಿದ್ವಿ ಬಟ್ಟೆಗೆ ಹಾಕಿದ್ವಿ ಅಂತ, ವೇಸ್ಟು ವೇಸ್ಟು ಅಂತ. ಬಟ್ ಇವೆಲ್ಲ ಒಂದೊಂದ್ಸರಿ ಫಂಕ್ಷನ್ ಮಾಡೋದ್ರಿಂದ ಮೆಮೊರಿಯಬಲ್ ಆಗಿರುತ್ತೆ. ಒಂದ್ಸರಿ ಖರ್ಚು ಮಾಡೋದನ್ನು ಯಾವಾಗಲೂ ಮಾಡ್ತಿರ್ತೀವ, ಯಾವಾಗಲೂ ಇಷ್ಟೊಂದು ಗ್ರ್ಯಾಂಡಾಗೆಲ್ಲ ಬ್ಲೌಸ್ ಹೊಲ್ಸ್ಕೊತೀವ ಇಲ್ಲ. ನಾನಂತೂ ಇನ್ನು ಈಗ ಹೊಲ್ಸ್ಕೊಂಡ್ರೆ ಇನ್ನು ಯಾವ ಫಂಕ್ಷನ್ಗೂ ಇನ್ನು ಯಾವುದಕ್ಕೂ ಸೀರೆ ಇಷ್ಟು ಗ್ರ್ಯಾಂಡಾಗಿ ನಾನು ಹೊಲ್ಸೋದು ಸಿಂಪಲ್ಲಾಗೆ ಹೇಳ್ಬೇಕಂದ್ರೆ ನಾನು ಹೊಲ್ಸೋಕೆ ಹಾಕಿರೋದು. ಬಟ್ ಹೆವಿ ಕಾಸ್ಟ್ಲಿ ಆಗಿದೆ. ಡಿಸೈನ್ಸ್ ನೋಡಿ ಹೇಳಿ ಹೇಳಿ ಅಂದಿದ್ದಾರೆ. ನೋಡೋಣ ಬಂದ ಮೇಲೆ ಹೇಗೆ ಹೊಲ್ದಿದ್ದಾರೆ ಏನು ಎತ್ತ ಎಲ್ಲ ನೋಡಿಬಿಟ್ಟು ಆಮೇಲೆ ಮಾತಾಡ್ತೀನಿ. ಅಲ್ಲಿವರೆಗೂ ಏನೂ ಮಾತಾಡೋಕ್ಕೆ ಹೋಗಲ್ಲ. ಈಗ ಹಾಗೆ ನಾನು ಆಂಟಿ ಇಬ್ಬರು ಮಾರ್ಕೆಟ್ಗೆ ಹೋದ್ವಿ. ಮಾರ್ಕೆಟ್ಗೆ ಹೋಗ್ಬಿಟ್ಟು ಅದು ನಿನ್ನೆ ಸ್ವಲ್ಪ ಚೈತುದು ಒಂದು ಕೆಲವೊಂದು ಡ್ರೆಸ್ ತಂದಿದ್ದೆ, ಅದು ಟೈಟ್ ಇತ್ತು, ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಆಮೇಲೆ ಬ್ಯಾಂಗಲ್ಸ್ ಎರಡು, ನಿನ್ನೆ ಬ್ಯಾಂಗಲ್ಸ್ ತರೋದು ಮರ್ತೋಗ್ಬಿಟ್ಟಿತ್ತು. ಅರ್ಶಿನ ಕುಂಕುಮ ಕೊಡೋರಿಗೆ ಬ್ಯಾಂಗಲ್ಸ್ ತರಬೇಕಿತ್ತಲ್ವ, ಅದೇ ಮರ್ತ್ಕೊಂಡೆ ನಾನು. ಹಂಗಾಗಿ ಎರಡು ಬಾಕ್ಸ್ ತೊಗೊಂಬಂದೆ. ಇವತ್ತು ಸಂಡೇ ಬೇರೆ ಅಲ್ವಾ, ಸಂಡೇ ಇರೋದ್ರಿಂದ ಅದು ಬಾಗಿಲು ಕೂಡ ತೆಗ್ದಿರಲ್ಲ, ಎಲ್ಲ ಆಲ್ಮೋಸ್ಟ್ ಕ್ಲೋಸೇ ಆಗಿತ್ತು. ಹೇಗೋ ಇದೊಂದು ಶಾಪ್ ಓಪನ್ ಇತ್ತು, ಹಾಗಾಗಿ ಇವೆರಡು ಬ್ಯಾಂಗಲ್ಸ್ ತೊಗೊಂಬಂದೆ. ಹೋಗ್ಬಿಟ್ಟು ಮಗಳಿಗೆ ಸ್ವಲ್ಪ ರವೆ ಬೆಲ್ಲ ಎಲ್ಲ ಹಾಕಿ ಗಂಜಿ ಕೊಟ್ಟು, ಇನ್ನೊಂದು ಲೋಟ ಇವಾಗ ಸೂಪ್ ಕುಡಿಸ್ಬಿಟ್ಟು ಅವಳಿಗೆ ರವೆ ಗಂಜಿ ಮಾಡಿ ಕೊಟ್ಟು, ಗಂಜಿ ಅಂದರೆ ಅದೇ ಸಜ್ಜಿಗೆ ಥರ ಬೆಲ್ಲ ಹಾಕಿ ಮಾಡಿಕೊಟ್ಟು, ನಮಗೆ ನೆನೆ ಬೇಳೆ ರಸಮ್ ಇದೆ ಅದನ್ನೇ ತಿನ್ನೋವಂಥದ್ದು. ಅವಳಿಗಂದರೆ 3 ಹೊತ್ತು ಬಿಸಿದೇ ಕೊಡೋದು. ನಮ್ಮಲ್ಲಿ ಏನಂದರೆ ಉಳಿದಿದ್ದು ಬಿಸಿ ಮಾಡಿಕೊಡೋವಂಥದ್ದು ಹಾಗೆಲ್ಲ ಇಲ್ಲ. ಅಮ್ಮ ಏನಾದರೂ ಜೀರಿಗೆ ಸಾರು ಆ ಥರ ಏನಾದರೂ ಮಾಡಿದರೆ ಮಾತ್ರ ಸಾಂಬಾರನ್ನ ಬಿಸಿ ಮಾಡಿಬಿಟ್ಟು ರೈಸ್ ಕೊಡ್ತೀನಿ. ಅದು ಇವತ್ತು ಉಳಿದಿದ್ದು ನಾಳೆ ತಿನ್ನಿಸೋ ಹಾಗಿರೋದಿಲ್ಲ. ನೀವು ಬೆಳಗ್ಗೆ ಮಾಡಿದರೆ ಸಾಂಬಾರು ಆಗ್ಬೋದು ಅವಳಿಗೆ, ಅಂದರೆ ಈ ಟೈಮಲ್ಲಿ ಏನೇ ನೀವು ಮಾಡಿದರೂ ಬೆಳಗ್ಗೆ ಮಾಡಿದ್ದೇನಿರುತ್ತೆ ಅದು ರಾತ್ರಿಗೆ 2 ಟೈಮ್ ಕೊಡಬೇಕು.
ಮಧ್ಯಾಹ್ನ ಹೊತ್ತು ಬೇರೆ ಏನಾದರೂ ಕೊಡುವಂಥದ್ದು. ಇವಾಗ ಬೆಳಗ್ಗೆ ಜೀರಿಗೆ ಸಾರು ಏನಾದರೂ ಅಮ್ಮ ಮಾಡಿದರೆ ಜೀರಿಗೆ ಸಾರು ಕೊಟ್ಟಿರ್ತೀನಿ, ರಾತ್ರಿಗೂ ಜೀರಿಗೆ ಸಾರು ಇರುತ್ತೆ. ಬಟ್ ಮಧ್ಯಾಹ್ನ ಹೊತ್ತು ಈ ರವೆದು ಗಂಜಿ ಅಥವಾ ಬೇರೆ ಏನಾದರೂ ಹಾಲು ಹಾಕ್ಬಿಟ್ಟು ಗಂಜಿ ಥರ ಅಂದರೆ ಸಜ್ಜಿಗೆ ಥರ ಮಾಡಿಬಿಟ್ಟು ಕೊಡುವಂಥದ್ದು, ಈ ಥರದ್ದಿರುತ್ತೆ ಏನಾದರೂ ಹಾಗೆ ತಿನ್ನಿಸೋ ಅಂಥದ್ದು. ಈಗ ಹೋಗಿ ಕೆಲಸ ಮಾಡುವಂಥದ್ದು. ಸದ್ಯ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ, ಮತ್ತು ನಾಳೆ ವ್ಲಾಗ್ನ ಶುರು ಮಾಡೋಣ. ನಾಳೆ ಡೇ ಹೇಗಿರುತ್ತೆ ಏನು ನೋಡೋಣ. ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. Bye friends, thank you for watching. Chintu ಬಾ ಮಗನೇ, ನನ್ನ ಮಗ ಯಾಕೋ ಈ ನಡುವೆ ಸಿಗ್ತಾನೆ ಇಲ್ಲ ನನಗೆ ವ್ಲಾಗಲ್ಲಿ.
ಬಾಯ್.
ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ, ಮತ್ತೆ ಸಿಗೋಣ
ಇನ್ನೊಂದು ವ್ಲಾಗಲ್ಲಿ. Bye friends, thank you for watching. Bye bye.
ನಮ್ಮ ಚಿಂಟು.
Like and share and comment and subscribe. Bye bye.
Bye. ಇನ್ನು ನಮ್ಮ ಚಿಂಟುಗೆ ಬೇರೆ ಶಾಪಿಂಗ್ ಮಾಡ್ಬೇಕು ನಾವು. ಓ ಮೈ ಗಾಡ್, ಎಷ್ಟೊಂದಿದೆ ಫ್ರೆಂಡ್ಸ್.
ನಾಳೆ ಶಾಪಿಂಗ್.
ನಾಳೆನೇ ಹೋಗ್ಬೇಕು ಮಗ. ಹೀಗೆ ಏನಾದರೂ ಒಂದು ಇದೇ ಇರುತ್ತೆ. ಬಾಯ್.
ಬಾಯ್.